ಸಂಘಗಳ ಮುಖಾಂತರ ಇಪ್ಪತ್ತೈದು ಸಾವಿರ ಜನಗಳನ್ನ ಸಂಘಟಿಸಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಆಯೋಜಿಸ್ತದೆ. ಕಳೆದ ಒಂದು ವರ್ಷದಿಂದ ಪ್ರತಿ ತಿಂಗಳಲ್ಲಿ ಒಂದೊಂದು ಕಡೆ ನಾವು ಈ ಥರ ಹಸಿದವರಿಗಾಗಿ ಅನ್ನ ಕಾರ್ಯಕ್ರಮವನ್ನು ಬೇರೆ ಬೇರೆ ಕಡೆ, ಶಿಕಾರಿಪುರ, ಹೊಸನಗರ, ಹೊನ್ನಾಳಿ, ಆ, ಬೇರೆ ಬೇರೆ ಕಡೆ ನಾವು ತಿಂಗಳಿಗೆ ಒಂದೊಂದು ಪ್ರೋಗ್ರಾಮನ್ನು ಮಾಡ್ತೇವೆ. ಮೊನ್ನೆ ಲಾಸ್ಟ್ ಮಂತ್ ಆಯನೂರಲ್ಲಿ ಮಾಡಿದ್ವಿ ಸರ್, ಆಯನೂರು ಬಸ್ ಸ್ಟ್ಯಾಂಡಲ್ಲಿ. ಮತ್ತು ಲಾಸ್ಟ್ ಡಿಸೆಂಬರಲ್ಲಿ ಇಲ್ಲಿ ಸಹ ನಡ್ಕೊಂಡು ಒಳ್ಳೆ ಜನರು ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ದಾನಿಗಳೇ ಮುಂದೆ ಬಂದು ಈ ಕಾರ್ಯಕ್ರಮ ನಡೆಸಿಕೊಡ್ತಾರೆ. ತಮ್ಗೆಲ್ರಿಗೂ ಈ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತಾಡ್ತೀನಿ. ಈಗ ನಮ್ಮ ಮಾನ್ಯ ಶಾಸಕರು ಡಾಕ್ಟರ್ ಧನಂಜಯ ಸರ್ಜಿ ಅವರು ಈ ಕಾರ್ಯಕ್ರಮ ಉದ್ದೇಶಿಸಿ ಎರಡು ಮಾತಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾರೆ.
ಇವತ್ತು ಆ, ನಮ್ಮ ಶಿವಮೊಗ್ಗ ನಗರದ ಚೈತನ್ಯ ಸಂಸ್ಥೆ ಆ, ಮಾನ್ಯ ಫಾದರ್ ಆಗಿರ್ತಕ್ಕಂಥ ಡಿಸೋಜ ಅವರ ನೇತೃತ್ವದಲ್ಲಿ ಆ, ಅನ್ನದಾಸೋಹ ಕಾರ್ಯಕ್ರಮವನ್ನು, ಬಡವರಿಗೆ ಹೊಟ್ಟೆ ಹಸುವನ್ನು ನೀಗಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಪ್ರತಿಯೊಬ್ಬರೂ ನಾಗರಿಕ ಸಮಾಜ ಅವರಿಗೆ ಅಭಿನಂದಿಸಬೇಕು. ಯಾಕೆ ಅಂತ ಹೇಳಿದ್ರೆ, ನೂರಾರು ಜನ ಇಲ್ಲಿ ಪಾಪ ಹೊಟ್ಟೆ ಹಸುವಿಗೆ ಪ್ಲೇಟ್ ಇಟ್ಕೊಂಡು ನೋಡಿದ್ರೆ, ಇವತ್ತು ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಜನ ಊಟಕ್ಕೆ ಇಲ್ದಲೇ ಇವತ್ತು ಒದ್ದಾಡ್ತಾ ಇರ್ತಕ್ಕಂಥದ್ದು ಇದ್ದೀವಿ. ಅದನ್ನು ಹೊರತು ಇವತ್ತು ಆ, ನಮ್ಮ ಚೈತನ್ಯ ಸಂಸ್ಥೆ ಇಂಥ ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಅದರ ಜೊತೆಯಲ್ಲಿ ಈ ಚೈತನ್ಯ ಸಂಸ್ಥೆ ಆ, ಸುಮಾರು ವರ್ಷಗಳಿಂದಲೂ ಕೂಡ ಮಹಿಳೆಯರಿಗೆ ಒಂದು ಸಬಲೀಕರಣಕ್ಕೋಸ್ಕರ ಆ, ಒಂದು ಸ್ಕಿಲ್ ಡೆವಲಪ್ಮೆಂಟ್ ಇರ್ಬೋದು, ಆರ್ಥಿಕ ಸಹಾಯ ಇರ್ಬೋದು, ಆ, ಸ್ವಸಹಾಯ ಗುಂಪುಗಳನ್ನಿರ್ಬೋದು, ಎಲ್ಲ ಆರ್ಗನೈಸ್ ಮಾಡ್ಕೊ ಮೂಲಕ ಮಹಿಳೆಯರಿಗೆ ಆ, ಆ, ಬಡತನದಿಂದ ಮೇಲೆತ್ತುವಂಥ ಕೆಲಸವನ್ನು ಮಾಡ್ತಾ ಬರ್ತಾ ಇದೆ. ಇವತ್ತು ಪ್ರತಿ ತಿಂಗಳು ಕೂಡ ಇದರ ಜಿಲ್ಲೆಯಲ್ಲಿ ಒಂದೊಂದು ಕಡೆ ಬಡವರಿಗೆ ಅನ್ನದ ಆ, ಹಸಿವನ್ನ ನೀಗಿಸುವಂಥ ಕೆಲಸವನ್ನು ಮಾಡ್ತಾ ಇದೆ. ಇದಕ್ಕೆ ಎಲ್ಲರೂ ಕೂಡ, ಶಿವಮೊಗ್ಗದ ನಾಗರಿಕರು ಎಲ್ಲರೂ ಕೂಡ ಆ, ಸಹಾಯವನ್ನ ಚಾಚುವುದರ ಮುಖಾಂತರ, ನಾವು ಇದ್ದೀವಿ ನಿಮ್ಮ ಜೊತೆಯಲ್ಲಿ ಅಂತೇಳಿ ಆ, ಬರುವುದರ ಮುಖಾಂತರ ಇಂತಹ ಸತ್ಕಾರ್ಯಗಳಿಗೆ ನಾವೆಲ್ಲ ಕೂಡ ಬೆಂಬಲವನ್ನ ಕೊಡಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬರೂ ಕೂಡ ನಾಗರಿಕ ಸಮಾಜದ ಆದ್ಯ ಕರ್ತವ್ಯ ಅಂತ ಹೇಳೋದಕ್ಕೆ ಇಷ್ಟಪಟ್ಟು, ಇವತ್ತು ಚೈತನ್ಯ ಸಂಸ್ಥೆ ಡಿಸೋಜ ಅವರ ನೇತೃತ್ವದಲ್ಲಿ ಅವರ ಟೀಮು ಒಳ್ಳೆ ಕೆಲಸ ಮಾಡ್ತಾ ಇದೆ. ಅವರಿಗೆ ಅಭಿನಂದನೆಯನ್ನು ಶಿವಮೊಗ್ಗದ ನಾಗರಿಕರ ಪರವಾಗಿ ಸಲ್ಲಿಸ್ತೇನೆ. ನಮಸ್ಕಾರ.